ಪಾಲಿಕೆಯ ವ್ಯಾಪ್ತಿಯಲ್ಲಿ ಇರತಕ್ಕಂತಹ ಕ್ರೀಡಾಪಟುಗಳಿಗೆ ನಾವು Mangalore ಮಹಾನಗರ ಪಾಲಿಕೆಯ ಮುಖಾಂತರ ಕ್ರೀಡಾ ಪ್ರೋತ್ಸಾಹ ಧನವನ್ನು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ನಾವು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೂ ಕೂಡ Mangalore ಮಹಾನಗರ ಪಾಲಿಕೆಯ ಮುಖಾಂತರ ಧನ ಸಹಾಯವನ್ನು ನಾವು ಕೊಡ್ತಾ ಇದ್ದೇವೆ. ಇವತ್ತು ಸುಮಾರು 4.50 ಲಕ್ಷ ರೂಪಾಯಿ ಒಟ್ಟು 15 ತಂಡಗಳಿಗೆ ಇವತ್ತು ನಾವು ಕ್ರೀಡಾ ಪ್ರೋತ್ಸಾಹ ಧನವನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಇದು ಮಕ್ಕಳಿಗೆ ಇನ್ನಷ್ಟು ರಾಷ್ಟ್ರ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇನ್ನಷ್ಟು ಅವರು ತನ್ನ ಕ್ರೀಡಾ ಸಾಮರ್ಥ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಅವರ ಸಣ್ಣ ಪುಟ್ಟ ನಮ್ಮ ಮಹಾನಗರ ಪಾಲಿಕೆಯ ವತಿಯಿಂದ ಸಣ್ಣ ಒಂದು ಅಳಿಲ ಸೇವೆಯನ್ನು Mangalore ಮಹಾನಗರ ಪಾಲಿಕೆಯ ಮುಖಾಂತರ ನಾವು ಕೊಡ್ತಾ ಇದ್ದೇವೆ. ಕೆಲವರಿಗೆ ಬಹಳಷ್ಟು ಖರ್ಚು ಕೂಡ ಆಗ್ಬೋದು, ಆದ್ರೆ ನಮ್ದು ಏನಂತ ಹೇಳಿದ್ರೆ ಇನ್ನಷ್ಟು ಅವರು ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿ ನಮ್ಮ ಜಿಲ್ಲೆಗೆ ಮತ್ತೆ ರಾಜ್ಯಕ್ಕೆ ಹಾಗೂ ರಾಷ್ಟ್ರಕ್ಕೆ ಹೆಸರನ್ನು ತರತಕ್ಕಂತಹ ಕ್ರೀಡಾಪಟುಗಳಾಗಿ ಮೂಡಿ ಬರಬೇಕೆಂಬಂತಹ ಒಂದು ಹಿನ್ನೆಲೆಯಲ್ಲಿ ನಾವು ಕ್ರೀಡಾ ಪ್ರೋತ್ಸಾಹ ಧನವನ್ನು ಕೊಡುವಂಥದ್ದು. ಹಾಗೆ ಇವತ್ತು ಬಂದಿರತಕ್ಕಂಥ, ಗೆದ್ದಂತಹ, ಆಯ್ಕೆಯಾದಂತಹ ಎಲ್ಲ ಕ್ರೀಡಾಪಟುಗಳಿಗೆ ಮತ್ತೊಮ್ಮೆ ನಾನು ಅಭಿನಂದನೆಯನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ.